ಬರೀ ಅಲ್ಪಸಂಖ್ಯಾತರು ತುಷ್ಟೀಕರಣ ಮಾಡಿದ್ದಾರೆ, ಮೋದಿ ಅವರು ಬರೀ ಅಭಿವೃದ್ಧಿ ಮಾಡಿದ್ದಾರೆ ಅಂತ.
ದೀಪ ಆರು ಮುಂದೆ ಸ್ವಲ್ಪ ದೊಡ್ಡದಾಗಿ ಆರ್ತದ, ನೋಡ್ತಿರಲ್ಲ ನೀವು. ಹಂಗೆ ಅನಂತಕುಮಾರ್ ಹೆಗಡೆ ಅವರು ರಾಜಕೀಯದಿಂದ ಕಳೆದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಅವಾಚ್ಯ ಶಬ್ದಗಳನ್ನು ಮಾತನಾಡಿ ತಮ್ಮ ಅಸ್ತಿತ್ವವನ್ನು ತಾವೇ ಕಳ್ಕೊಳ್ತಕ್ಕಂಥದ್ದು ಪ್ರಾರಂಭವಾಗಿದೆ. ವಿನಾಶಕಾಲೇನ ವಿಪರೀತ ಬುದ್ಧಿ.
ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ?
ನಾನು ಹೇಳಿದ್ದಲ್ಲ, ದೀಪ ಆರು ಮುಂದೆ ದೊಡ್ಡದಾಗಿ ಆರ್ತದ ಅಂತೇಳಿ.
ಅಲ್ಲ, ದೇವಸ್ಥಾನಗಳಿಗೆ ಹುಂಡಿಗೆ ಕೈ ಹಾಕಿದ್ದು ಒಂದು ಇದಾಗುತ್ತೆ ಸರ್, ಅವ್ರಿಗೊಂದು ಬಿಜೆಪಿಗೆ ಒಂದು ಅಸ್ತ್ರ ಮಾಡಿಕೊಟ್ಟಂಗೆ ಆಯ್ತು ಅಂತ.
ಅದಕ್ಕೆ ಯಾವುದು ಅಸ್ತ ಆಗಲ್ಲ, ಏನೂ ಆಗಲ್ಲ. ಹತಾಶೆಗೊಂಡಿದ್ದಾರೆ. ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಕೇಂದ್ರದವರು, 28 28 ಗೆಲ್ಲಬೇಕು ಅಂತೇಳಿ. ಇಲ್ಲಿ ಹತಾಶೆ ಆಗಿ ಗೆಲ್ಲುವುದಿಲ್ಲ ಅನ್ನುವಂಥದ್ದು ಒಂದು ಭ್ರಮನಿರಸದಲ್ಲಿ ಇಂಥ ಮಾತುಗಳನ್ನು ಆಡ್ತಾ ಇದ್ದಾರೆ.
28 ಗೆಲ್ಲಿಕ್ಕೆ ಅಂದ್ರೆ ಬದಲಾವಣೆ ಆಗುತ್ತೆ ಸರ್.
ಅವ್ರು ಹೇಳ್ತಾರೆ 28 ಗೆಲ್ತೀವಿ ಅಂತ. ಮತ್ತೆ ನನಗೆ ಅನಿಸುತ್ತೆ ಪಕ್ಕದ ರಾಜ್ಯದ ಒಂದು 2-3 ತೊಗೊಂಡು ಒಂದು 30ರ ತನಕ ಗೆಲ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಅಲ್ಲ, ಇಲ್ಲೇನು ಬದಲಾವಣೆ ಆಗ್ಬೋದು ಸರ್ ಬಿಜೆಪಿಯಲ್ಲಿ ಗೆಲ್ಲಿಕ್ಕಂದ್ರೆ ಸರ್?
ಅಲ್ಲಿ ಬದಲಾವಣೆ ಆಗುವಂಥ ಪ್ರಶ್ನೆಯೂ ಉದ್ಭವ ಆಗೋದಿಲ್ಲ. ಅಲ್ಲಿ ಎಲ್ಲಿ ಕೂಡ್ಬೇಕು ಅಲ್ಲಿ ಕೂತಿದ್ದಾರೆ, ಇನ್ನೇನು ಬದಲಾವಣೆ ಆಗ್ಬೇಕಾದ್ರೆ?
ಬದಲಾಗೆ ಕೂತಾರಂತೀರಿ.
ಬದಲಾವಣೆ ಆಗಿ ಕೂತಿದ್ದಾರೆ, ಇನ್ನೇನು ಕೂಲಾಡ್ತಾರೆ?
ಸರ್, ಮೇಕೆದಾಟು ವಿಷಯದಲ್ಲಿ ದೊರೆ ಮುರುಗನ್ ಕಾಂಗ್ರೆಸ್ ಬಿಜೆಪಿ ಬರೀ ರಾಜಕೀಯ ಮಾಡ್ತೈತಿ, ಅವ್ರ ಯೋಜನೆ ಪೂರ್ಣಗೊಳಿಸುದಿಲ್ಲ ಅಂತ ಹೇಳ್ತಾರೆ.
ನೋಡಿ, ಅವಧಿ ಇದೆ, ಈಗ 8 ತಿಂಗಳಾಗಿದೆ, ಇನ್ನೂ 4 ವರ್ಷ 4 ತಿಂಗಳಿದೆ. ಅಷ್ಟರೊಳಗೆ ಅದು ಮೇಕೆದಾಟು ಇರ್ಬೋದು, ಅಪರ್ ತುಂಗ ಇರ್ಬೋದು, ಕೃಷ್ಣ ಮೇಲ್ದಂಡೆ ಇರ್ಬೋದು, ಎಲ್ಲ ಯೋಜನೆಗಳಿಗೆ ಹಂತ ಹಂತವಾಗಿ ಮಾಡುವಂಥದ್ದು ಸಂಕಲ್ಪ ಮಾಡಿದ್ವಿ, ಅದು ಸಿದ್ಧಿ ಆಗುತ್ತೆ.
ಸರ್, ಕೆಲವು ಸಚಿವರು ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೋಡಿ, ರಾಷ್ಟ್ರೀಯ ಪಕ್ಷದಲ್ಲಿ ಅಂಥ ವಿಚಾರಗಳು ಸಹಜವಾಗಿ ಬರ್ತಿರ್ತವೆ. ಯಾವ ಅಭ್ಯರ್ಥಿ ಸೂಕ್ತ ಆಗ್ತದೋ ಅಂಥ ಅಭ್ಯರ್ಥಿಗಳನ್ನ ನಿಲ್ಲಿಸುವಂಥದ್ದು ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ತಗೋತಾರೆ. ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡ್ತಾರೆ.
ತಮಗೇನಾದ್ರು ಅಂದ್ರೆ ಸರ್?
ನಾನಿಲ್ಲ, ನಾನು ರಾಷ್ಟ್ರ ರಾಜಕಾರಣಕ್ಕೆಲ್ಲ ರಾಜ್ಯದ ರಾಜಕಾರಣದಲ್ಲಿ ಸಕ್ರಿಯವಾಗಿ ಇರ್ತೀನಿ.